ಯೂಶುವಲಿ ಬಹಳಷ್ಟು ಜನ ಗರ್ಭಿಣಿಯರು ಡೆಲಿವರಿ ಆಗೋವರೆಗಿನ ಏನ್ ಟೈಮ್ ಫೇಸ್ ಇರ್ತದಲ್ಲ, ಆ ಇಡೀ pregnancy ಜರ್ನಿಯಲ್ಲಿ ಬಹಳನೇ ಟಯರ್ಡ್ ಆಗೋದು, ಸುಸ್ತು ಆಯಾಸ ಎಲ್ಲ ಆಗ್ತಾ ಇರೋದು ಅವಾಗವಾಗ, ಮತ್ತ ನಿದ್ರಾಹೀನತೆ ಕಾಡೋದು, ಆಮೇಲೆ ಎನರ್ಜಿನೇ ಅನಿಸ್ತಿರಲ್ಲ, ಸ್ವಲ್ಪನೇ ಕೆಲಸ ಮಾಡಿದ್ರು ಆಯಾಸ ಆಗ್ತಿರ್ತದ, ಒಂಥರ ಎನರ್ಜಿ ಎಲ್ಲ ಡ್ರೈನ್ ಆದಂಗ ಆಗ್ತಿರ್ತದ, ಸ್ವಲ್ಪ ಓಡಾಡಿದ್ರು ಬ್ರೆತ್ಲೆಸ್ನೆಸ್ ಅನಿಸ್ತದ. ಈ ತರ ಯಾವಾಗ್ಲೂ ಆಗ್ತಾ ಇರಲ್ಲ, ಅವಾಗವಾಗ ಒಂದ್ ಎರಡ್ ದಿನಕ್ಕೊಮ್ಮೆ ಈ ತರ ವೀಕ್ನೆಸ್ ಕಾಣಿಸ್ಕೋತಾನೆ ಇರ್ತದ. ಅದ್ರಲ್ಲೂ ಫಸ್ಟ್ ಟ್ರೈಮಿಸ್ಟರ್ ಅಲ್ಲಿ ಮತ್ತ ಥರ್ಡ್ ಟ್ರೈಮಿಸ್ಟರ್ ಅಲ್ಲಿ ಇದ್ರ ಮಟ್ಟ ಜಾಸ್ತಿನೇ ಇರ್ತದ. ಅವಾಗ ಗರ್ಭಿಣಿಗೆ ಸಹಜವಾಗಿ ಏನ್ ಅನ್ಸೋದು, ಏನಪ್ಪಾ Pregnant ಆದ್ಮೇಲೆ ಇದು ಒಂಥರ ಪನಿಷ್ಮೆಂಟ್ ತರ ಆಗ್ಬಿಡ್ತಲ್ಲ ನನಗ, ಬರೇ ಬರೇ ಸುಸ್ತು ಕಾಡ್ಲತ್ತದ, ವೀಕ್ ಅನಸ್ಲತ್ತದ ಬಾಡಿಯಲ್ಲಿ, ದೈಹಿಕವಾಗಿ ಎನರ್ಜಿ ಲೆಸ್ ಅನ್ಸೋದ್ರ ಜೊತೆಗೆ ಮಾನಸಿಕವಾಗಿನೂ ಏನು ಎನರ್ಜಿನೇ ಅನಿಸ್ತಿರಲ್ಲ, ಅಂದ್ರೆ ಎಮೋಷನಲಿ ಡ್ರೈನ್ಡ್ ಔಟ್ ಆಗ್ತಿರ್ತೀವಿ. ಇದರ ಅರ್ಥ ಏನು ಅಂತಂದ್ರೆ ನಿಮ್ಮ ಬಾಡಿಗೆ ನರಿಶ್ಮೆಂಟ್ ಬೇಕಾಗಿರ್ತದ. ಅದಕ್ಕೆ ಬೇಕಾಗಿರೋ ನರಿಶ್ಮೆಂಟ್ ನ ನೀವು ನೀವು ತಗೊಳ್ಳುವಂತ ಆಹಾರದ ಮೂಲಕ ಕೊಟ್ಟಾಗ ಅವಾಗ ನೀವು ದೈಹಿಕವಾಗಿ ಮತ್ತೆ ಫ್ರೆಶ್ ಆಗ್ತೀರಾ, ಎನರ್ಜಿ ಸಿಗ್ತದ, ಈ ಸುಸ್ತು ಆಯಾಸನು ಕಡಿಮೆ ಆಗ್ತದ. ಸೊ ಇದನ್ನೆಲ್ಲ ಹೇಗ್ ಮಾಡ್ಬೇಕು ಮತ್ತ ಈ ವೀಕ್ನೆಸ್ ಕಾಡೋದಕ್ಕೆ ಏನೆಲ್ಲ ಕಾರಣಗಳಿದ್ದಾವ, ಕಾರಣಗಳು ಕರೆಕ್ಟ್ ಆಗಿ ತಿಳ್ಕೊಂಡಾಗ ಅದನ್ನ ನಿಭಾಯಿಸೋದ್ನು ಕರೆಕ್ಟ್ ಆಗಿ ಮಾಡ್ತೀವಿ. ಸೊ ಅದನ್ನೆಲ್ಲ ಡೀಟೇಲ್ ಆಗಿ ಈ ವಿಡಿಯೋದಾಗ ಹೇಳ್ತೀನಿ, ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡ್ದೆ ನೋಡ್ರಿ. ನಮಸ್ತೆ, ನಾನು ಗಂಗಾ, ನನ್ನ ಚಾನಲ್ Namaste moms Kannada vlogs ಸ್ವಾಗತ ಎಲ್ಲರಿಗೂ. ಈಗ ಫಸ್ಟ್ pregnancy ಯಲ್ಲಿ ವೀಕ್ನೆಸ್ ಯಾಕೆ ಕಾಡ್ತದ ಅವಾಗವಾಗ, ಈ ಸುಸ್ತು ಆಯಾಸ ಎಲ್ಲ ಯಾಕೆ ಆಗ್ತಿರ್ತದ ಅಂತಂದ್ರ ಇದಕ್ಕೆ ಹಲವಾರು ಕಾರಣಗಳವ. ಅದ್ರಲ್ಲಿ ಮೊದಲನೇ ಮುಖ್ಯ ಕಾರಣ ಯಾವ್ದಂತಂದ್ರ, ನಾವು Pregnant ಆದ್ಮೇಲೆ ಗರ್ಭದಲ್ಲಿರುವ ಮಗುವಿನ ಗ್ರೋತ್ ಡೆವಲಪ್ಮೆಂಟ್ ಚಂದ ಆಗಕ್ಕ ಅದಕ್ಕೇನ್ ಸಪೋರ್ಟ್ ಬೇಕಲ್ಲ, ಆ ಸಪೋರ್ಟ್ಗೋಸ್ಕರ ನಮ್ಮ ದೇಹ ಕೆಲಸ ಮಾಡ್ತಿರ್ತದ. ಸೊ ಆ ಕೆಲ್ಸಕ್ಕ ಏನ್ ಬೇಕು, ನಮ್ಮಲ್ಲಿ ರಕ್ತ ಉತ್ಪತ್ತಿ ಹೆಚ್ಚಿಗೆ ಆಗ್ಬೇಕು. Because ರಕ್ತ ಉತ್ಪತ್ತಿ ಚಂದ ಆದಾಗ ಆ, ಆ ಬ್ಲಡ್ ಮುಖಾಂತರನೇ ಮಗುವಿನ ಪೋಷಣೆ ಆಗ್ತದ, ಮಗು ಚಲೋ ಬೆಳೆಯಕ ಬ್ಲಡ್ ವಾಲ್ಯೂಮ್ ಇನ್ಕ್ರೀಸ್ ಮಾಡ್ಬೇಕಾಗ್ತದ. ಸೊ ಹಾಗಾಗಿ ನಮ್ಮ ದೇಹ ಡಬಲ್ ವರ್ಕ್ ಮಾಡೋ ಕಾರಣ ನಮಗ ಶಕ್ತಿಹೀನ ಅನ್ನಿಸ್ತಿರ್ತದ ಜಲ್ದಿನೇ. ನಾವ್ ಎಷ್ಟೇ ಚೆನ್ನಾಗ್ ಊಟ ಮಾಡಿದ್ರು ಮತ್ತ ಒಂದ್ ಸ್ವಲ್ಪನೇ ಓಡಾಡಿದ್ರು ನಮಗ ಆಯಾಸ ಫೀಲ್ ಆಗ್ಬಿಡ್ತದ ಅವಾಗ, ಯಾಕಂದ್ರೆ ಇಲ್ಲಿ ನಮ್ಮ ಎನರ್ಜಿ ಡ್ರೈನ್ ಆಗಾಕತ್ತದ. ಹಂಗಾಗಿ ಅವಾಗ ವೀಕ್ನೆಸ್ ಕಾಡೋದು ಸಹಜ. ನೆಕ್ಸ್ಟ್ ಇನ್ನೂ ಒಂದ್ ಕಾರಣ ಏನಂದ್ರ ಹಾರ್ಮೋನಲ್ ಚೇಂಜಸ್ ಆಗ್ತಿರ್ತದ Pregnant ಆದ್ಮೇಲೆ. ಸೊ ಈ ಬದಲಾವಣೆಗಳು, ಈ ಇಂಬ್ಯಾಲೆನ್ಸ್ ಕಾರಣದಿಂದನೂ ನಮ್ಮ ದೇಹ ಅವಾಗ ಆಯಾಸಕ್ಕ ಈಡಾಗ್ತದ, ಸುಸ್ತಾಗ್ತಿರ್ತದ. Because ಇಷ್ಟೊಂದೆಲ್ಲ ಬದಲಾವಣೆ ಆಗ್ತಿರ್ತದಲ್ಲ ದೈಹಿಕವಾಗಿ, ಸೊ ಅದು ಮಾನಸಿಕವಾಗಿನೂ ಪ್ರಭಾವ ಬೀರ್ತದ. ಅದರಿಂದ ನಾವು ಮೂಡ್ ಸ್ವಿಂಗ್ಸ್ ಅನುಭವಿಸ್ತಾ ಇರ್ತೀವಿ. ಹಂಗಾಗಿ ಈ ಟೈಮ್ನಾಗ ಈ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಇಂದಾನು ನಮಗ ವೀಕ್ನೆಸ್ ಕಾಡೋದು ಸಹಜ. ಆಮೇಲೆ ಗರ್ಭಿಣಿಯರಲ್ಲಿ ಐರನ್ ಅನ್ನೋ ಪೋಷಕಾಂಶದ ಕೊರತೆ ಆದಾಗ, ಅದ್ರ ಡೆಫಿಷಿಯನ್ಸಿ ಆದಾಗಲೂ ಜಾಸ್ತಿನೇ ಸುಸ್ತು, ಆಯಾಸ ಇರ್ತದ, ಎನರ್ಜಿನೇ ಅನ್ಸಲ್ಲ ನಿಮಗ, ಸ್ಟೆಮಿನಾನೇ ಇರಂಗಿಲ್ಲ. ಇನ್ನೊಂದ್ ಕಾರಣ ಏನಂತಂದ್ರ ಸರಿಯಾದಂತ ನ್ಯೂಟ್ರಿಯೆಂಟ್ಸ್ ಏನ್ ತಗೊಂತೀರಲ್ಲ ನೀವು ಆಹಾರದ ಮೂಲಕ, ಅದು ನಮ್ಮ ದೇಹದಲ್ಲಿ ಕರೆಕ್ಟ್ ಆಗಿ ಅಬ್ಸರ್ವ್ ಆಗ್ಬೇಕು. ಆ ಪೋಷಕಾಂಶ ಏನಾರ ಕರೆಕ್ಟ್ ಆಗಿ ನಮ್ಮ ದೇಹದಾಗ ಅಬ್ಸರ್ವ್ ಆಗ್ಲಿಲ್ಲ ಅಂದ್ರೂನು ನಾವೇನು ಬಾಡಿಗೆ ನರಿಶ್ ಮಾಡತ್ತೀವಿ, ಬಟ್ ನ್ಯೂಟ್ರಿಯೆಂಟ್ಸ್ ಯೂಟಿಲೈಸ್ ಆಗ್ತಿಲ್ಲ, ಅವಾಗ್ಲೂ ಡೆಫಿಷಿಯಂಟ್ ಆಗ್ತದ ನ್ಯೂಟ್ರಿಯೆಂಟ್ಸ್ ತಿಂದು, ಅವಾಗ ನಮಗ ಆಯಾಸ ಸುಸ್ತು ಹಾಗೆ ಆಗ್ತದ. ಆಮೇಲೆ ಇನ್ನೊಂದ್ ಕಾರಣ ಯಾವುದು ಈ ತರ ವೀಕ್ನೆಸ್ ಅಂತಂದ್ರ, ಕೆಲವೊಂದ್ಸಲ ಕೆಲವು ಗರ್ಭಿಣಿಯರಿಗೆ ಹೇಗಿರ್ತದಂದ್ರ ಊಟನೇ ಹೋಗಂಗಿಲ್ಲ, ಏನು ತಿನ್ಬೇಕೆ ಅನ್ಸಂಗಿಲ್ಲ. ಹಂಗಾಗಿ ಮೀಲ್ಸ್ ನ ಸ್ಕಿಪ್ ಮಾಡಕ್ ಸ್ಟಾರ್ಟ್ ಮಾಡ್ತಾರ. ಅಂದ್ರ ಸೇರಲಾಗ್ಯದಂತಂದು ತಿನ್ನಕ್ಕೆ ಹೋಗಂಗಿಲ್ಲ. ಈ ರೀತಿ ಮಾಡಿದಾಗ ನಿಮ್ಮ ಬ್ಲಡ್ ಶುಗರ್ ಅಲ್ಲಿ ಏರ್ಪೇರ್ ಆಗ್ತದ. ಆಮೇಲೆ ಟೈಮ್ ಟೈಮಿಗ್ನು ಊಟ ಮಾಡದೇ ಇರೋದು, ಸರಿಯಾದಂತ ಆರೋಗ್ಯಕರವಾದ ಒಂದು ಫುಡ್ ನ ತಗೊಳ್ಳದೇ ಇರೋದು, ಬರೀ ಜಂಕ್ ಪ್ರೊಸೆಸ್ಡ್ ಫುಡ್ನೇ ತಗೊಂಡಾಗ, ಸೊ ಈ ರೀತಿ ಎಲ್ಲ ಮಾಡಿದಾಗ್ನು ನಿಮ್ಮ ದೇಹ ವೀಕ್ ಆಗ್ತದ. ಅವಾಗ ನಿಮಗ ದೈಹಿಕವಾಗಿನೂ ಮತ್ತ ಮಾನಸಿಕವಾಗಿನೂ ಟಯರ್ಡ್ ಅನಿಸ್ಬಿಡ್ತದ. ಈ ಎಲ್ಲಾ ಕಾರಣಗಳಿಂದ ನಾವು ಏನ್ ಅರ್ಥ ಮಾಡ್ಕೋಬಹುದು ಅಂತಂದ್ರ, ನಮ್ಮ pregnancy ವೀಕ್ ಆಗಕ್ಕ ನಾವು ನಮ್ಮ ದೇಹಕ್ಕ ಬೇಕಾಗಿರೋ ಒಂದು ನರಿಶ್ಮೆಂಟ್ ಕೊಡ್ಲೇಬೇಕಾಗ್ತದ. ಆ ನರಿಶ್ಮೆಂಟ್ ನಮ್ಮ ದೇಹಕ್ಕೆ ಸಿಕ್ಕಾಗ ಆಟೋಮೆಟಿಕಲಿ ಎನರ್ಜೆಟಿಕ್ ಆಗಿ ಫೀಲ್ ಆಗ್ತದ. ಅದ್ರ ಜೊತೆಗೆ ಮಗುವಿನ ಪೋಷಣೆ ಕೂಡ ಗರ್ಭದಲ್ಲಿ ಚೆನ್ನಾಗಾಗ್ತದ. ಹುಟ್ಟದಾಗ ಮಗುವಿನ ಇಮ್ಯುನಿಟಿ ಕೂಡ ಚೆನ್ನಾಗಿರ್ತದ. ಸೊ ಇದೆಲ್ಲ ಆಗ್ಬೇಕಂದ್ರೆ ನಾವು ನಮ್ಮ ದೇಹಕ್ಕ ಸರಿಯಾದಂತ ನರಿಶ್ಮೆಂಟ್ ಮಾಡ್ಬೇಕಾಗ್ತದ. ಅದು ನಾವು ತಗೊಳ್ಳುವಂತ ಆಹಾರದ ಮೂಲಕ. ಹೇಗೆ ನಾವು ಸಿಂಪಲ್ ಆದ ರಿಯಲಿಸ್ಟಿಕ್ ಟಿಪ್ಸ್ ನ ಫಾಲೋ ಮಾಡೋದ್ರಿಂದ ಈ ರೀತಿ ವೀಕ್ನೆಸ್ ಅನ್ನ ಹೋಗಲಾಡಿಸಬಹುದು pregnancy ಯಲ್ಲಿ ಅಂತಂದ್ರೆ, ಮೊದಲನೇದಾಗಿ ಗರ್ಭಿಣಿಯರು ಯಾವತ್ತು ನಿಮ್ಮ ಬ್ರೇಕ್ಫಾಸ್ಟ್ ಅನ್ನ ಮಿಸ್ ಮಾಡಕ್ ಹೋಗ್ಬ್ಯಾಡ್ರಿ. ಮುಂಜಾನೆ ಎದ್ಬಿಟ್ಟು ಬರೀ ಹಾಲ್ ಕುಡಿದ್ಬಿಟ್ಟು ಮಧ್ಯಾಹ್ನ ಲಂಚ್ ಮಾಡೋದು ಈ ರೀತಿ ಎಲ್ಲ ಮಾಡಕ್ ಹೋಗ್ಬೇಡ್ರಿ. ಚೆನ್ನಾಗಿ ಬ್ರೇಕ್ಫಾಸ್ಟ್ ಮಾಡ್ಬೇಕು. ಚೆನ್ನಾಗಿ ಅಂದಾಗ ಸರಿಯಾದಂತ ಪೋಷಣೆ ಇನ್ಕ್ಲೂಡ್ ಮಾಡ್ಕೋಬೇಕು ನಿಮ್ ಬ್ರೇಕ್ಫಾಸ್ಟ್ ಅಲ್ಲಿ. ಅಂದ್ರೆ ಪ್ರೋಟೀನ್ ರಿಚ್ ಆಗಿರ್ಬೇಕು, ಐರನ್ ಇರ್ಬೇಕು, ವೈಟಮಿನ್ಸ್ ಇರ್ಬೇಕು, ಎಲ್ಲ ಫೈಬರ್ ಇರ್ಬೇಕು. ಈ ರೀತಿ ಪ್ರತಿಯೊಂದು ಪೋಷಕಾಂಶ ಇರ್ಬೇಕು ನಿಮ್ ಬ್ರೇಕ್ಫಾಸ್ಟ್ ಅಲ್ಲಿ. ಅಷ್ಟು ನ್ಯೂಟ್ರಿಯೆಂಟ್ ರಿಚ್ ಆಗಿ ಡೆನ್ಸ್ ಆಗಿ ಇರ್ಬೇಕು ನೀವು ತಗೊಳ್ಳುವಂತ ಬ್ರೇಕ್ಫಾಸ್ಟ್. ನಿಮಗ್ ಹೋಗಲೇ ಆಗಿತ್ತು ಕೆಲವು ಸಲ, ಕೆಲವು ಸ್ವಲ್ಪ ದಿನ ಹಂಗ ಅನಸ್ತದ, ಒಂದೊಂದ್ ಸ್ವಲ್ಪ ದಿನ ಏನಂದ್ರ ಊಟ ಹೋಗಂಗಿಲ್ಲ. ಸೊ ಹಂಗಿದ್ದಾಗ್ನು ಬ್ರೇಕ್ಫಾಸ್ಟ್ ಮಿಸ್ ಮಾಡಕ್ ಹೋಗ್ಬೇಡ್ರಿ. ಅವಾಗ ಏನಾದ್ರು ನಿಮ್ಗ ಸೇರುವಂಥದ್ದು ಏನಾದ್ರು ಲಿಕ್ವಿಡ್ ರೀತಿಯಲ್ಲಿ ಏನಾದ್ರು ಒಂದು ಫುಡ್ ಅನ್ನ ತಗೊಳ್ರಿ, ಲೈಕ್ ರಾಗಿ ಗಂಜಿ, ಅದ್ರಲ್ಲೇ ಡ್ರೈ ಫ್ರೂಟ್ಸ್ ಪೌಡರ್ ಮಿಕ್ಸ್ ಮಾಡ್ಕೊಂಡು ಈ ರೀತಿ ನ್ಯೂಟ್ರಿಯೆಂಟ್ ಡೆನ್ಸ್ ಮಾಡ್ಕೊಳಕ್ ಟ್ರೈ ಮಾಡ್ರಿ. ಬಟ್ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ಆದಷ್ಟು ಒಳ್ಳೆ ಪೋಷಣೆ ಇರುವಂತ ಒಂದು ಬ್ರೇಕ್ಫಾಸ್ಟ್ ನ ತಗೊಂಡಾಗ ನಿಮ್ದು ಇಡೀ ದಿನ ಏನಿರ್ತದಲ್ಲ ಎನರ್ಜೆಟಿಕ್ ಆಗಿರ್ತದ. ಗರ್ಭದಲ್ಲಿ ಬೆಳೆಯುತ್ತಿರೋ ಮಗುಗ್ನು ಸರಿಯಾದಂತ ಪೋಷಣೆ ಸಿಗ್ತದ. ಅವಾಗ ಅದ್ರ ಬೆಳವಣಿಗೆನೂ ಚೆನ್ನಾಗಾಗ್ತದ. ರಿಚ್ ಆದ ಮುಂಜಾನೆಯ ಬ್ರೇಕ್ಫಾಸ್ಟ್ ನಿಮ್ಮ ಇಡೀ ದಿನ ನಿಮ್ಮಲ್ಲಿ weakness ಕಾಡದೆ ಇರೋ ಹಾಗೆ ನೋಡ್ಕೋತದ, ನಿಮಗೆ ಫ್ರೆಶ್ ಆಗಿ ಆಕ್ಟಿವ್ ಆಗಿ ಇಡ್ತದ. ಈ pregnancy ಯಲ್ಲಿ ನಮ್ಮ ಮಾರ್ನಿಂಗ್ ಡಯಟ್ ಹೆಂಗಿರ್ಬೇಕು ಅಂದ್ರೆ, ಗರ್ಭಿಣಿಯರ್ದು ಮಾರ್ನಿಂಗ್ ಡಯಟ್ ಯಾವ ರೀತಿ ಇರಬೇಕು? ಬರೀ ಮುಂಜಾನೆದ ಬ್ರೇಕ್ಫಾಸ್ಟ್ ಅಷ್ಟೇ ಅಲ್ಲ, ಮುಂಜಾನೆ ಎದ್ದ ತಕ್ಷಣ ಫಸ್ಟ್ ಏನ್ ತಿನ್ಬೇಕು, ಅದಾದ್ಮೇಲೆ ನಮ್ಮ ಬ್ರೇಕ್ಫಾಸ್ಟ್ ಅಲ್ಲಿ ಏನಿರ್ಬೇಕು, ಅದಾದ್ಮೇಲೆ ಲೈಟ್ ಆಗಿ ಸ್ನಾಕ್ಸ್ ಯಾವ ರೀತಿ ಇರಬೇಕು ಅನ್ನೋದಕ್ಕ ಒಂದ್ ಸೆಪರೇಟ್ ವಿಡಿಯೋ ಮಾಡಿ ಹೇಳಿದೀನಿ ನಾನು, Pregnancy Morning Diet ಅಂತ. ಆ ವಿಡಿಯೋದ ಲಿಂಕ್ ಕೆಳಗ್ ಡಿಸ್ಕ್ರಿಪ್ಷನ್ ಬಾಕ್ಸ್ ನಾಗ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊರಿ, ಹೆಲ್ಪ್ ಆಗ್ತದ. ನೆಕ್ಸ್ಟ್ ಪ್ರೋಟೀನ್ ಅನ್ನೋ ಪೋಷಕಾಂಶ ಇದು ನಾನ್ ನೆಗೋಷಿಯಬಲ್. ಈ ಪೋಷಕಾಂಶ ನಿಮ್ಮ ಪ್ರತಿ ಮೀಲಲ್ಲೂ ಇರೋ ಹಾಗೆ ನೀವು ನೋಡ್ಕೋಬೇಕು. ಯಾಕಂದ್ರೆ ಚೆನ್ನಾಗಿ ಪ್ರೋಟೀನ್ ಸೇವನೆ ಮಾಡಿದಾಗ ಮಾತ್ರ ಮಗುವಿನ ಬೆಳವಣಿಗೆ ಉತ್ತಮವಾಗಿ ಆಗ್ತದೆ, because protein is the building block. So ಪ್ರತಿ ಮೀಲಲ್ಲೂ ಒಂದಿಷ್ಟು ಪೋರ್ಷನ್ ಪ್ರೋಟೀನ್ ಇರಲೇಬೇಕು. ಪ್ರೋಟೀನ್ ಅಂದ್ರೆ ದಾಲ್, ಪನ್ನೀರ್, ಟೋಫು, ಎಗ್ ಮತ್ತೆ ನಾನ್ ವೆಜ್ ತಿನ್ನೋರಿದ್ರೆ ಚಿಕನ್, ಫಿಶ್. ಸೊ ಇದೆಲ್ಲ ಚೆನ್ನಾಗಿ ಇನ್ಕ್ಲೂಡ್ ಮಾಡ್ಕೊಂಡಾಗ ಪ್ರೋಟೀನ್ ಚೆನ್ನಾಗಿ ಸಿಗ್ತದ. ಅದರಿಂದ ಈ weakness ಕೂಡ ಹೋಗ್ಲಾಡ್ಸಕ್ಕ ಹೆಲ್ಪ್ ಮಾಡ್ತದ. ನೆಕ್ಸ್ಟ್, ನಮ್ಮ ದೇಹದಲ್ಲಿ ಐರನ್ ಪೋಷಣೆ ಸರಿಯಾದ ಪ್ರಮಾಣದಲ್ಲಿ ಇಲ್ಲದೆ ಇದ್ದಾಗ ಆಟೋಮೆಟಿಕಲಿ weakness ಆಗ್ತದ. ಅಂದ್ರ ಟಯರ್ಡ್ ಅನಿಸ್ತದ, ಎನರ್ಜಿನೂ ಅನ್ಸಂಗಿಲ್ಲ. ಹಂಗಾಗಿ ನಮ್ಮ ದೇಹದಾಗ ಐರನ್ ಪ್ರಮಾಣ ಚೆನ್ನಾಗಿರ್ಬೇಕು. ಇದು ನನ್ನ ಕಾರಣಗಳದಾಗ ಹೇಳಿದ್ದೆ. ಐರನ್ ಚೆನ್ನಾಗಿ ಇರ್ಬೇಕಂದಾಗ ಐರನ್ ರಿಚ್ ಆಗಿರೋ ಫುಡ್ಸ್ನೆಲ್ಲ ಇನ್ಕ್ಲೂಡ್ ಮಾಡ್ಕೋಬೇಕಾಗ್ತದ. ಲೈಕ್ ಪಾಲಕ್, ಶೇಂಗಾ ಮತ್ತ ಡೇಟ್ಸ್ ಇವೆಲ್ಲ ಇನ್ಕ್ಲೂಡ್ ಮಾಡ್ಕೋಬೇಕು. ಆದ್ರೆ ಇದ್ರ ಜೊತೆಗೆ ಇನ್ನೂ ಒಂದು ಮುಖ್ಯವಾದದ್ದು ಏನ್ ನೆನ್ಪಿಟ್ಕೋಬೇಕಂದ್ರ, ನಾನು ಇದು ಕಾರಣಗಳದಾಗ್ನು ಹೇಳಿದ್ದೆ, ನ್ಯೂಟ್ರಿಯೆಂಟ್ ಅಬ್ಸಾರ್ಪ್ಷನ್ ನಿಮ್ಮ ದೇಹದಾಗ ಚೆನ್ನಾಗ್ ಆಗಿಲ್ಲ ಅಂದ್ರೂ ನಿಮಗ್ weakness ಕಾಡ್ತದ. ನೀವು ಚಲೋ ನ್ಯೂಟ್ರಿಯೆಂಟ್ ಇರೋ ಫುಡ್ ತಗೊಳಕತ್ತೀರಿ, ಬಟ್ ಇದು ಅಬ್ಸಾರ್ಪ್ಷನ್ ಚಂದ ಆಗ್ಬೇಕಲ್ಲ ನಿಮ್ ಬಾಡಿನಾಗ. ಅದಕ್ಕೆ ಏನ್ ಮಾಡ್ಬೇಕು, ಐರನ್ ಚೆನ್ನಾಗಿ ಅಬ್ಸಾರ್ಬ್ ಆಗ್ಬೇಕಂದ್ರ ವೈಟಮಿನ್ ಸಿ ಕೂಡ ಚೆನ್ನಾಗಿರ್ಬೇಕ. ಅಂದ್ರ ವೈಟಮಿನ್ ಸಿ ರಿಚ್ ಫುಡ್ ಕೂಡ ಚೆನ್ನಾಗಿ ತಗೊಂಡಾಗ ಅವಾಗ ಐರನ್ ಚಲೋ ಹೊತ್ನಾಗ ಅಬ್ಸಾರ್ಬ್ ಆಗ್ತದ. ವೈಟಮಿನ್ ಸಿ ಎದ್ರಾಗ ಇರ್ತದ? ಆರೆಂಜಸ್ನಾಗ ಇರ್ತದ, ಆಮ್ಲಾನಾಗ ಇರ್ತದ, ಆಮೇಲೆ ಪೇರು ಆ ತರ ಫ್ರೂಟ್ನಾಗ ಇರ್ತದ. ಸೊ ವೈಟಮಿನ್ ಸಿ ಜೊತೆಗೆ ಈ ಐರನ್ ತಗೊಂಡಾಗ ಐರನ್ ಚೆನ್ನಾಗಿ ಬಾಡಿನಾಗ ಅಬ್ಸಾರ್ಬ್ ಆಗ್ತದ. ಅವಾಗ ಈ ಸುಸ್ತು, ಆಯಾಸ ಮತ್ತ ಎನರ್ಜಿ ಅನಸ್ದೇ ಇರೋ ಹಾಗ ಇದೆಲ್ಲ ಹೋಗ್ಲಾಡ್ಸ್ಬೋದು. ನೀವು ಎನರ್ಜೆಟಿಕ್ ಆಗಿನೂ ಅನಸ್ತೀರಿ ಮತ್ತ ಆಕ್ಟಿವ್ ಆಗ್ನು ಇರ್ತೀರಿ. ನೆಕ್ಸ್ಟ್, ಈ pregnancy ಯಲ್ಲಿ ಈ weakness ಅನ್ನ ಹೋಗ್ಲಾಡ್ಸಕ್ಕ ಇನ್ನ ಒಂದ್ ಏನ್ ಮಾಡಬಹುದು ನೀವು ಅಂದ್ರ, ಅವಾಗ ಅವಾಗ ನಿಮ್ಮ ಬಾಡಿ ನರಿಶ್ಡ್ ಆಗಿ ಇಡಕ್ಕ ಏನಾದ್ರೂ ಆಹಾರದ ಮೂಲಕ ತಗೊಳ್ತಾನೆ ಇರ್ಬೇಕಾಗ್ತದ. ಸೊ ನೀವೇನ್ ಮಾಡ್ಬೇಕು, ಮೂರು ಕಂಪ್ಲೀಟ್ ಹೆವಿ ಮೀಲ್ಸ್ ತಗೊಳ್ಳೋ ಬದಲು ಸ್ಮಾಲ್ ಸ್ಮಾಲ್ ಮೀಲ್ಸ್ ಫ್ರೀಕ್ವೆಂಟ್ ಆಗಿ ತಗೊಳ್ಳೋದನ್ನ ಮಾಡ್ಕೋಬೇಕು. ಇದರಿಂದ ಶುಗರ್ ಲೆವೆಲ್ ಸ್ಪೈಕು ಆಗಲ್ಲ, ಮತ್ತ ನಿಮಗ ಬೇಕಾದಾಗ ಬೇಕಾದಾಗ ಬಾಡಿಗೆ ನರಿಶು ನರಿಶ್ಮೆಂಟು ಆಗ್ತದ, ಅದ್ರ ಜೊತೆಗೆ ಡೈಜೆಷನ್ ಕೂಡ ಚಲೋ ಆಗ್ತದ. ಇದರಿಂದ ಇಂಡೈಜೆಷನ್ ಕಾಡಂಗಿಲ್ಲ, ಮತ್ತೆ ನಿಮ್ಗ ವೀಕ್ನೆಸ್ ಅನ್ಸಂಗಿಲ್ಲ. ಸೊ ನೆನ್ಪಿಟ್ಕೋರಿ, ಎವ್ರಿ ಎರಡ್ ತಾಸ ಮೂರ್ ತಾಸಿಗೊಮ್ಮೆ ಏನಾದ್ರೂ ತಿಂತಾ ಇರೋದು, ಒಮ್ಮೆಲೆ ಹೊಟ್ಟೆ ಬೇರೆ ಹಂಗ್ ತಿನ್ನೋದಿಲ್ಲ. ಈ ರೀತಿ ಮಾಡೋದ್ರಿಂದ ನಿಮ್ದ ಇಡೀ ದಿನ ಎನರ್ಜೆಟಿಕ್ ಆಗಿ ಅನಸ್ತದ. ಆಹಾರ ಎಷ್ಟು ಮುಖ್ಯನೋ ನೀರ್ ಕುಡಿಯೋದ್ನು ಅಷ್ಟೇ ಇಂಪಾರ್ಟೆಂಟ್. ನಿಮ್ಮ ಬಾಡಿ ಡಿಹೈಡ್ರೇಟ್ ಆದ್ರೂನು ನಿಮ್ಗ ಟಯರ್ಡ್ ಫೀಲ್ ಆಗ್ತದ. ಸೊ ಅವಾಗ ಅವಾಗ ನೀರ್ ಚೆನ್ನಾಗ್ ಕುಡೀರಿ. ಏನಿಲ್ಲ ಅಂದ್ರೂ ಒಂದ್ ಎರಡೂವರೆ ಟು ಮೂರ್ ಲೀಟರ್ ನೀರ್ ಕುಡಿಬೇಕು. ನೀರ್ ಅಂದಾಗ ಬರೀ ನೀರ್ ಅಷ್ಟೇ ಅಲ್ಲ, ನೀರಿನ ಆ ನೀರ್ ತರ ಇರೋ ಎಲ್ಲಾ ಫುಡ್ನು ಹೇಳತ್ತೀನಿ. ಲೈಕ್ ಮಜ್ಜಿಗೆ, ಆಮೇಲೆ ಎಳ್ನೀರು, ಆಮೇಲೆ ಜೀರಾ ವಾಟರ್ ತಗೊಳ್ಳೋದು, ಇದೆಲ್ಲ ಇನ್ಕ್ಲೂಡ್ ಮಾಡಿದಾಗ ನಿಮ್ಗ ಎನರ್ಜಿ ಕಮ್ಮಿ ಅನ್ಸಂಗಿಲ್ಲ. ನಿಮ್ಮ ಬಾಡಿಗೆ ಎನರ್ಜಿನೂ ಫೀಲ್ ಆಗ್ತಿರ್ತದ, ಅದ್ರ ಜೊತೆಗೆ ಒಂಥರ ಫ್ರೆಶ್ನೆಸ್ ಫೀಲ್ ಆಗ್ತಿರ್ತದ, ಅದ್ರ ಜೊತೆಗೆ ಡೈಜೆಷನ್ ಕೂಡ ಇಂಪ್ರೂವ್ಡ್ ಆಗಿರ್ತದ. ಸೊ ಡಿಹೈಡ್ರೇಟ್ ಆಗದೆ ಇರೋಗ್ ನೋಡ್ಕೊಳ್ರಿ, ಆದಷ್ಟು ನಿಮ್ಮ ಬಾಡಿ ಹೈಡ್ರೇಟೆಡ್ ಆಗಿ ಇಟ್ಕೊಳ್ರಿ. ನಾ ಅಂದಂಗ pregnancy ಯಲ್ಲಿ ಈ ರೀತಿ ವೀಕ್ನೆಸ್ ಕಾಡೋದು ಸಹಜ, ಬದಲಾವಣೆ ಆಗ್ತಿರ್ತದ. ಬದಲಾವಣೆಗೆ ನಾವು ಹೊಂದ್ಕೊಳಕ ಟೈಮ್ ಬೇಕು, ರೂಟೀನ್ಗೆ ಸೆಟ್ ಆಗಕ್ಕೂ ಟೈಮ್ ಬೇಕು. ಸೊ ಈ ವೀಕ್ನೆಸ್ ಎಲ್ಲ ಹೋಗ್ಲಾಡ್ಸಕ್ಕ ನಾವು ಮಾಡುವ ಪ್ರಯತ್ನದಲ್ಲೂ ತಾಳ್ಮೆ ಇರ್ಬೇಕು. ಇದೆಲ್ಲ ಕರೆಕ್ಟ್ ಆಗಿ ಆದಾಗ ಒಂದು ಆರೋಗ್ಯವಾದ ಗರ್ಭಿಣಿ ಆರೋಗ್ಯವಾದ ಮಗುಗೆ ಜನ್ಮ ನೀಡಕ ಇದೆಲ್ಲಾನು ಸಪೋರ್ಟ್ ಮಾಡ್ತದ, ಹೆಲ್ಪ್ ಮಾಡ್ತದ ಅಂತ ತಿಳಿಸ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆದಲ್ಲಿ, ಯೂಸ್ಫುಲ್ ಅನ್ಸಿದಲ್ಲಿ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.